ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತಿನ ವಿಡಿಯೋದಲ್ಲಿ ಸೋನಾಲಿಕಾ ಟ್ರಾಕ್ಟರ್ ಮಾರಾಟಕ್ಕಿದೆ. ಬಹಳಷ್ಟು ಜನ ಲೈಕ್ ಮಾಡ್ತಾರಲ್ಲ, ನೀವು ಒಂದು ಲೈಕ್ ಮಾಡಿದ್ರೆ ನಮಗೆ ನೆಕ್ಸ್ಟ್ ವಿಡಿಯೋ ಮಾಡೋಕೆ ಒಂದು ಮೋಟಿವೇಶನ್ ಕೊಟ್ಟಂಗೆ ಆಗುತ್ತೆ ಫ್ರೆಂಡ್ಸ್. ಪ್ಲೀಸ್ ಲೈಕ್ ಮಾಡಿ. ನೀವು ನೋಡ್ತಾ ಇದ್ರಲ್ಲ, Sonalika thirty five R X ನಲವತ್ತೊಂದು ಎಚ್ ಪಿ ಕ್ಯಾಟಗಿರಿ ಬರುತ್ತೆ. ಅನ್ರಿಜಿಸ್ಟರ್ ಗಾಡಿ ಇದು, ರಿಜಿಸ್ಟ್ರೇಷನ್ ಆಗಿಲ್ಲ. ಯಾರು ತಗೊಳ್ತಾರೋ ಅವರೇ ಫಸ್ಟ್ ಪಾರ್ಟಿ. ಎರಡು ಸಾವಿರದ ಇಪ್ಪತ್ತ್ಮೂರು ರಿಜಿಸ್ಟ್ರೇಷನು ಆದರೆ ಬಟ್ ಈ ವರ್ಷ ತಗೊಂತಿರಲ್ಲ, ಎರಡು ಸಾವಿರದ ಇಪ್ಪತ್ತೈದು ರಿಜಿಸ್ಟ್ರೇಷನ್ ಬರುತ್ತೆ. ಎರಡು ಸಾವಿರದ ಇಪ್ಪತ್ತ್ಮೂರು ಮ್ಯಾನುಫ್ಯಾಕ್ಚರ್ ಬಂದ್ಬಿಟ್ಟು ಎರಡು ಸಾವಿರದ ಇಪ್ಪತ್ತ್ಮೂರು, ಆದರೆ ಬಟ್ ರಿಜಿಸ್ಟ್ರೇಷನ್ ಡೇಟ್ ಬಂದ್ಬಿಟ್ಟು ಎರಡು ಸಾವಿರದ ಇಪ್ಪತ್ತೈದೇ ಬರುತ್ತೆ. ಸಾವಿರದ ಏಳ್ನೂರು ಗಂಟೆ ರನ್ನಿಂಗ್ ಆಗಿದೆ. ನಲವತ್ತೈದು ಎಚ್ ನಲವತ್ತೊಂದು ಎಚ್ ಪಿ ಹಾರ್ಸ್ ಪವರ್ ಗಾಡಿ. ದಾವಣಗೆರೆ ಜಗಳೂರು ಲೊಕೇಶನಲ್ಲಿ ಆದರೆ ಗಾಡಿ ಮಾರಾಟಕ್ಕಿದೆ. ಫ್ರಂಟ್ ಇಪ್ಪತ್ತು ಪರ್ಸೆಂಟ್ವರೆಗೂ, ಬ್ಯಾಕ್ ಸೈಡ್ ಆದರೆ ನಲವತ್ತು ಪರ್ಸೆಂಟ್ವರೆಗೂ ಬಟನ್ಸ್ ಆದರೆ ಇದಾವೆ. ಗುಡ್ ಕಂಡೀಷನ್ ಆಗಿದೆ ಅಂತ ಹೇಳ್ಬೋದು. Engine, gear box good condition ಆಗಿದೆ ಅಂತ ಹೇಳ್ಬೋದು. ಈ ಗಾಡಿ ಬೆನಿಫಿಟ್ ಏನಂತಂದ್ರೆ, ಗಾಡಿ ಫಸ್ಟ್ ಪಾರ್ಟಿ ನೀವೇ ಆಗ್ತೀರಿ friends. First party, second party, second party, third party ಅನ್ನೋದಿರಲ್ಲ. ಗಾಡಿಗೆ ಓನರ್ ಫಸ್ಟ್ ಪಾರ್ಟಿ ನೀವೇ ಆಗ್ತೀರಾ. ಈ ಗಾಡಿ ಪ್ರೈಸ್ ನೋಡ್ಕೊಂಡ್ರೆ ಐದು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಾರೆ. ಫೈನಲ್ ಟು ಫೈನಲ್ ಕೇಳಿದ್ರು ಫ್ರೆಂಡ್ಸ್. ಫೈನಲ್ ಟು ಫೈನಲ್, ಇನ್ನೇನು ರೇಟ್ ಮಾತಾಡಿದಂಗೆ ಫೈನಲ್ ಟು ಫೈನಲ್ ಅಂದರೆ ನಾಲ್ಕು ಲಕ್ಷದ ಎಂಬತ್ತು ಸಾವಿರ ಹೇಳ್ತಾರೆ. ಆನ್ಲೈನ್ ಪೇಮೆಂಟ್ಸ್ ಮಾಡೋಕ್ಕೆ ಹೋಗಬೇಡಿ. ನಾಲ್ಕು ಲಕ್ಷದ ಎಂಬತ್ತು ಸಾವಿರ ಹೇಳ್ತಾರೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.